ಬಂಧುಗಳೇ ನಮಸ್ತೆ, Yaksha Info ಯೂಟ್ಯೂಬ್ ಮಾಧ್ಯಮಕ್ಕೆ ಸ್ವಾಗತ. ನಾನು ಸತೀಶ್ ಸಾಲ್ಯಾನ್. ಇವತ್ತು ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇನೆ. ಯಾರೆಲ್ಲ ಈ ರಜಾ ಸಮಯದಲ್ಲಿ ಮಂಗಳೂರಿಗೆ ಭೇಟಿ ಕೊಡಬೇಕು ಅಂತ ಹೇಳಿದ್ದೀರಿ ಅಥವಾ ದೇವಸ್ಥಾನಗಳಿಗೆ ಭೇಟಿ ಕೊಡಬೇಕು ಅಂತ ಹೇಳಿ ಯಾರೆಲ್ಲ ಇದ್ದೀರಿ, ಅವರಿಗೆ ಮಂಗಳೂರಿನಲ್ಲಿರುವಂತಹ ಒಂದಷ್ಟು ದೇವಸ್ಥಾನಗಳ ಬಗ್ಗೆ ಹೇಳ್ತೇನೆ. ಈ ದೇವಸ್ಥಾನಗಳಿಗೆ ಭೇಟಿ ಕೊಡುವಂತಹ ಪ್ರಯತ್ನವನ್ನು ಮಾಡಿ. ಎಲ್ಲ ಅಲ್ಲದಿದ್ದರೂ ಕೆಲವೊಂದಿಷ್ಟನ್ನಾದರೂ ಹೇಳುವ ಪ್ರಯತ್ನವನ್ನು ಮಾಡ್ತೇನೆ. ಮೊದಲಿಗೆ ನೀವು ಮಂಗಳೂರಿಗೆ ಬರ್ತೀರಿ ಅಂತ ಹೇಳಿದರೆ ನಿಮಗೆ Kadri ಯಲ್ಲಿ ಶ್ರೀ ಮಂಜುನಾಥರ ದೇವಸ್ಥಾನ ಇದೆ. Kadri ಶ್ರೀ ಮಂಜುನಾಥ ದೇವಸ್ಥಾನ, ಇಲ್ಲಿಗೆ ಭೇಟಿಯನ್ನು ಕೊಡಿ. ಅಲ್ಲಿ ಏಳು ಕೆರೆಗಳಿದೆ ಅಥವಾ ಬೇರೆ ಬೇರೆ ದೇವಸ್ಥಾನಗಳಲ್ಲಿ ಇದೆ. ಈ Kadri ಮಂಜುನಾಥ ದೇವ ದೇವರ ಸನ್ನಿಧಿಗೆ ನೀವು ಭೇಟಿಯನ್ನು ಕೊಡಬಹುದು. ಒಳ್ಳೆಯ ವಾತಾವರಣ ಇದೆ, ಒಳ್ಳೆಯ ಅಲ್ಲಿಯ ಪ್ರಕೃತಿ ಎಲ್ಲ ಒಳ್ಳೆಯ ರೀತಿಯಲ್ಲಿ ಇದೆ. ಇಲ್ಲಿಗೆ ನೀವು ಭೇಟಿಯನ್ನು ಕೊಡಬಹುದು, Kadri ಮಂಜುನಾಥ ದೇವಸ್ಥಾನ. ಇನ್ನೊಂದು ಕುದ್ರೋಳಿ ಶ್ರೀ ಗೋಕರ್ಣನಾಥೇಶ್ವರ ದೇವಸ್ಥಾನ, ಅತ್ಯಂತ ಸುಂದರವಾಗಿ ಇರುವಂತಹ ಕೆತ್ತನೆ ಕೆಲಸಗಳನ್ನು ಮಾಡಿರುವಂಥದ್ದು ಅಥವಾ ದೇವಸ್ಥಾನದ ಆವರಣಗಳಿರಬಹುದು ಅಥವಾ ಇತ್ಯಾದಿ ಅತ್ಯಂತ ಸುಂದರವಾಗಿರುವಂತಹ ದೇವಸ್ಥಾನ ಶ್ರೀ ಕುದ್ರೋಳಿ ಗೋಕರ್ಣನಾಥೇಶ್ವರ ದೇವಸ್ಥಾನ. ಇಲ್ಲಿಗೂ ಕೂಡ ನೀವು ಕಂಟ ಮಂಗಳೂರಿಗೆ ಬರ್ತೀರಿ ಅಂತ ಹೇಳಿದರೆ ಭೇಟಿ ಕೊಡುವಂತಹ ಪ್ರಯತ್ನವನ್ನು ಮಾಡಿ, ತಪ್ಪಿಸಿಕೊಳ್ಳಬೇಡಿ. ಕುದ್ರೋಳಿಯ ಶ್ರೀ ಗೋಕರ್ಣನಾಥೇಶ್ವರ ದೇವಸ್ಥಾನ. ಇನ್ನು Mangaladevi ದೇವಸ್ಥಾನ ಅಂತ ಹೇಳಿದೆ, ದೇವಿ ದೇವಸ್ಥಾನ. ಇದು ಕೂಡ ಅತ್ಯದ್ಭುತವಾದ ದೇವಸ್ಥಾನ. ನವರಾತ್ರಿ ಸಮಯದಲ್ಲಿ ಇಲ್ಲಿ ವಿಜೃಂಭಣೆಯಿಂದ ಈ ಕುದ್ರೋಳಿ ಗೋಕರ್ಣನಾಥ ದೇವಸ್ಥಾನ ಆಗಿರ್ಬೋದು, Mangaladevi ದೇವಸ್ಥಾನ ಆಗಿರ್ಬೋದು, ನವರಾತ್ರಿ ಸಮಯದಲ್ಲಿ ಅತ್ಯಂತ ಅದ್ಭುತವಾದ ಕಾರ್ಯಕ್ರಮಗಳು ಒಂಬತ್ತು ಹತ್ತು ದಿನಗಳಲ್ಲಿಯೂ ಕೂಡ ನಡೀತದೆ. ಈ Mangaladevi ದೇವಿ Mangaladevi ದೇವಿ ದೇವಸ್ಥಾನಕ್ಕೆ ಭೇಟಿಯನ್ನು ಕೊಡುವಂತಹ ಪ್ರಯತ್ನವನ್ನು ಮಾಡಿ. ಇದನ್ನು ಹೊರತುಪಡಿಸಿ ಶರಾವು ಶ್ರೀ ಮಹಾಗಣಪತಿ ದೇವಸ್ಥಾನ ಅಂತ ಹೇಳಿದೆ. ಶರಾವು ಶ್ರೀ ಮಹಾಗಣಪತಿ ದೇವಸ್ಥಾನ, ಇಲ್ಲಿಗೂ ಕೂಡ ಭೇಟಿ ಕೊಡುವಂತಹ ಪ್ರಯತ್ನವನ್ನು ಮಾಡಿ. ಇನ್ನು ಉರುವ ಮಾರಿಯಮ್ಮ ದೇವಸ್ಥಾನ, ಮಾರಿಯಮ್ಮ ದೇವಸ್ಥಾನ ಇದೆ. ಇಲ್ಲಿ ಕೂಡ ನವರಾತ್ರಿ ನವರಾತ್ರಿಯ ಉತ್ಸವಗಳೆಲ್ಲವೂ ಕೂಡ ನಡೀತದೆ. ಇಲ್ಲಿ ನೀವು ಬರ್ತೀರಿ ಅಂತ ಹೇಳಿದರೆ ಈ ದೇವಸ್ಥಾನಗಳಿಗೂ ಕೂಡ ಭೇಟಿ ಕೊಡುವಂತಹ ಪ್ರಯತ್ನವನ್ನು ಮಾಡಿ. ಕುಡುಪಿನಲ್ಲಿರುವಂತಹ, ಇದು ಮಂಗಳೂರಿಂದ ಸ್ವಲ್ಪ ಒಳಗೆ, ಬಟ್ ಆದರೂ ಮಂಗಳೂರಲ್ಲೇ ಬರ್ತದೆ, kudupu ಶ್ರೀ ಅನಂತ ಪದ್ಮನಾಭ ದೇವಸ್ಥಾನ ಅಂತ ಹೇಳಿದೆ. kudupu ಶ್ರೀ ಅನಂತ ಪದ್ಮನಾಭ ದೇವಸ್ಥಾನ ಇದೆ, ಇಲ್ಲಿಗೆ ಕೂಡ ಭೇಟಿ ಕೊಡುವಂತಹ ಪ್ರಯತ್ನವನ್ನು ಮಾಡಿ. ಮತ್ತು ಮಂಗಳೂರಿನಿಂದ ಸ್ವಲ್ಪ ಒಳಗಡೆ ಹೋಗ್ತೀರಿ ಅಂತ ಹೇಳಿದರೆ ಕೊರಗಜ್ಜನ ಆದಿಸ್ಥಳ ಕ್ಷೇತ್ರ ಕುತ್ತಾರು ಅಂತ ಹೇಳಿದೆ. ಕೊರಗಜ್ಜ ಆದಿಸ್ಥಳ ಕುತ್ತಾರು, ಈ ಕ್ಷೇತ್ರಕ್ಕೆ ಒಮ್ಮೆ ಭೇಟಿಯನ್ನು ಕೊಡಿ. ಮಂಗಳೂರಲ್ಲಿ ಕೊರಗಜ್ಜ ಅನ್ನುವಂಥದ್ದು ಅತ್ಯಂತ ಒಂದು ಹೆಸರನ್ನು ಸಂಪಾದಿಸಿರುವಂಥದ್ದು, ಹೆಚ್ಚು ಭಕ್ತರಿರುವಂತಹ ನಂಬುವಂತಹ ವರ್ಗ ಮಂಗಳೂರು. ಈ ಕೊರಗಜ್ಜನ ಆದಿಸ್ಥಳ ಕ್ಷೇತ್ರಕ್ಕೆ ಭೇಟಿ ನೀಡಿ. ಈಗಾಗಲೇ ಚಲನಚಿತ್ರ ನಟ ನಟಿಯರು ಭೇಟಿ ಕೊಟ್ಟಂತಹ ಕ್ಷೇತ್ರ, ಒಂದಷ್ಟು ಹರಕೆಯನ್ನು ಹೊತ್ತಿಕೊಳ್ಳುವಂಥದ್ದೆಲ್ಲ ನೆರವೇರ್ತದೆ ಅನ್ನುವಂತಹ ನಂಬಿಕೆ ಇದೆ. ಸೊ ಕೊರಗಜ್ಜನ ಈ ಆದಿಸ್ಥಳ ಕ್ಷೇತ್ರ ಕುತ್ತಾರಿಗೂ ಭೇಟಿಯನ್ನು ಕೊಡುವಂತಹ ಪ್ರಯತ್ನವನ್ನು ಮಾಡಿ. ಇದನ್ನು ಹೊರತುಪಡಿಸಿ ಇನ್ನು ಮಂಗಳೂರಿನಿಂದ ಈ ಕಡೆ ಬರ್ತೀರಿ ಅಂತ ಕೇಳಿದರೆ ನಿಮಗೆ ಹೇಳೋದಾದರೆ ಮುಖ್ಯವಾಗಿ Polali ಶ್ರೀ ರಾಜರಾಜೇಶ್ವರಿ ದೇವಸ್ಥಾನ ಅಂತ ಹೇಳಿದೆ. Polali ರಾಜರಾಜೇಶ್ವರಿ ದೇವಸ್ಥಾನ ಇದೆ. ಇನ್ನು ಬಜಪೆ ಆಕ ಮಂಗ್ ಮಂಗಳೂರು, ಇದು ದಕ್ಷಿಣ, ಇದು ಮಂಗಳೂರಿಂದ ಸ್ವಲ್ಪ ಒಳಗೆ ಬರಬೇಕು, ಅಥವಾ ಮಂಗಳೂರು ಸಿಟಿಯನ್ನು ಬಿಟ್ಟು ಅಲ್ಲಿಂದ ಈ ಕಡೆ ಬರುವಾಗ ಸಿಗುವಂಥದ್ದು ಸ್ವಲ್ಪ ಡಿಸ್ಟೆನ್ಸ್ ಆಗುತ್ತೆ, ಪರವಾಗಿಲ್ಲ. ಆದರೂ ಕೂಡ ನೀವು ದಕ್ಷಿಣ ಕನ್ನಡಕ್ಕೆ ಬಂದಿದ್ದೀರಿ ಅಂತ ಹೇಳಿದರೆ ಈ ಸ್ಥಳಗಳಿಗೆ ಭೇಟಿಯನ್ನು ಕೊಡಿ. Polali ರಾಜರಾಜೇಶ್ವರಿ ದೇವಸ್ಥಾನ ಇದೆ. Kateelu ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಅಂತ ಹೇಳಿದೆ, ಗೊತ್ತಿರ್ಬೋದು ನಿಮಗೆ. ಮತ್ತು ಮಂಗಳೂರು ಸುರತ್ಕಲ್ ರೂಟಲ್ಲಿ ಬರುವಂತಹ ಬಪ್ಪನಾಡು ದೇವಸ್ಥಾನ ಇದೆ. ಬಪ್ಪನಾಡು ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಇದೆ. ಬಪ್ಪನಾಡಿನ ಕ್ಷೇತ್ರಕ್ಕೂ ಭೇಟಿಯನ್ನು ಕೊಡಿ. Kateelu, Polali, ಬಪ್ಪನಾಡು ಇದಿಷ್ಟು. ಮತ್ತು ನೀವು ಮಂಗಳೂರಿನಿಂದ ಉಜಿರೆ ಮಾರ್ಗಕ್ಕೆ ಬರ್ತೀರಿ ಅಂತ ಹೇಳಿದರೆ ಕಾರಿಂಜೇಶ್ವರ ದೇವಸ್ಥಾನ ಅಂತ ಹೇಳಿ ಸಿಗ್ತದೆ. ಒಳ್ಳೆಯ ಪ್ರಕೃತಿ ಸೌಂದರ್ಯ ಇರುವಂತಹ ದೇವಸ್ಥಾನ. ಅಲ್ಲಿ ಸ್ವಲ್ಪ ಮೆಟ್ಟಲುಗಳನ್ನೆಲ್ಲ ಹತ್ತಲಿಕ್ಕೆ ಸಿಗುತ್ತೆ, ಎಂಜಾಯ್ಮೆಂಟ್ ಸಿಗ್ತದೆ. ಒಳ್ಳೆಯ ದೇವಸ್ಥಾನ ಕಾರಿಂಜೇಶ್ವರ ದೇವಸ್ಥಾನಕ್ಕೂ ಭೇಟಿಯನ್ನು ಕೊಡಬಹುದು. ಇನ್ನು ಉಜಿರೆಗೆ ಬರ್ತೀರಿ ಅಂತ ಹೇಳಿದರೆ ಜನಾರ್ದನ ಸ್ವಾಮಿ ದೇವಸ್ಥಾನ ಉಜಿರೆ ಪೇಟೆಯಲ್ಲಿದೆ, ಭೇಟಿ ಕೊಡಬಹುದು. ಇನ್ನು ಉಜಿರೆಯಿಂದ ಒಳಗೆ ಹೋಗಿ ಸೂರ್ಯ ದೇವಸ್ಥಾನ ಅಂತ ಹೇಳಿ ಸಿಗ್ತದೆ. ಸೂರ್ಯ ದೇವಸ್ಥಾನ ಅಲ್ಲಿ ಏನಂತ ಕೇಳಿದರೆ ನಿಮ್ಮ ಹರಕೆಯ ರೂಪವಾಗಿ ಮಣ್ಣಿನ ಮೂರ್ತಿ ಇತ್ಯಾದಿಗಳನ್ನು ಕೊಟ್ಟು ಹರಕೆಯನ್ನು ಕೊಡುವಂಥದ್ದು ಅಲ್ಲಿಯ ಪದ್ಧತಿಗಳು. ಏನಾದರೂ ಸಮಸ್ಯೆ ಇದೆ, ಆರೋಗ್ಯ ಸಮಸ್ಯೆ ಇದೆ ಅಂತ ಹೇಳಿದರೆ, ಹೀಗಾಗಿ ಸೂರ್ಯ ದೇವಸ್ಥಾನ ಅಲ್ಲಿ ಸೂರ್ಯದ ನೀವು ಉಜಿರೆಗೆ ಬಂದರೆ ಗೊತ್ತಾಗುತ್ತೆ, ಅಲ್ಲಿ ಆಟೋದವರು ಇರ್ತಾರೆ, ಬಿಡುವಂಥ ಪ್ರಯತ್ನವನ್ನು ಕೂಡ ಮಾಡ್ತಾರೆ. ಇನ್ನು ಅಲ್ಲಿಂದ ಈ ಕಡೆ ಬಂದರೆ Dharmasthala ಕ್ಷೇತ್ರ ಇದೆ. Dharmasthala ಕ್ಷೇತ್ರಕ್ಕೆ ಹೋಗುವ ಮುಂಚೆ ಈ ಕಡೆ ಕನ್ಯಾಡಿ ಶ್ರೀರಾಮ ಮಂದಿರ ದೇವಸ್ಥಾನ ಇದೆ, ಅಲ್ಲಿಗೆ ಹೋಗಬಹುದು. Dharmasthala ದಿಂದ ಕೊಕ್ಕಡ ಮಾರ್ಗವಾಗಿ ಹೋಗ್ತೀರಿ ಅಂತ ಹೇಳಿದರೆ ಅಲ್ಲಿ ನಿಮಗೆ ಕೊಕ್ಕಡ ಹತ್ತಿರ ಆಗ್ತಾ ಇದ್ದಂತೆ Southadka ಶ್ರೀ ಮಹಾಗಣಪತಿ ದೇವಸ್ಥಾನ ಅಂತ ಹೇಳಿದರೆ ಆ ದೇವಸ್ಥಾನದಲ್ಲಿ ಕೆಲವು ವಿಶೇಷತೆಗಳಿದೆ, ನೀವು ಅಲ್ಲಿಗೆ ಭೇಟಿ ಕೊಡಲೇಬೇಕು. ದೇವಸ್ಥಾನ ಗುಡಿ ಅಂತ ಹೇಳಿ ಏನಿಲ್ಲ, ಓಪನ್ ಆಗಿರುವಂತಹ ಪ್ಲೇಸಲ್ಲಿ ಪೂಜೆಯನ್ನು ಮಾಡುವಂಥದ್ದು. ಕೊಕ್ಕಡ Southadka ದೇವಸ್ಥಾನಕ್ಕೂ ನೀವು ಭೇಟಿಯನ್ನು ಕೊಡಿ. ಅಲ್ಲಿಂದ ನೇರವಾಗಿ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೂ ಹೋಗಬಹುದು.
ಒಟ್ಟಾರೆಯಾಗಿ ನಿಮಗೆ ದಕ್ಷಿಣ ಕನ್ನಡಕ್ಕೆ ಬರ್ತೀರಿ, ಮಂಗಳೂರಿಗೆ ಬರ್ತೀರಿ ಅಂತ ಕೇಳಿದರೆ ನಾನು ಹೇಳಿರುವಂತಹ Southadka, ಸುಬ್ರಹ್ಮಣ್ಯ, Dharmasthala, ಜನಾರ್ದನ ಸ್ವಾಮಿ ದೇವಸ್ಥಾನ ಉಜಿರೆ, ಸೂರ್ಯ ದೇವಸ್ಥಾನ ಆಗಿರ್ಬೋದು, ಕಾರಿಂಜೇಶ್ವರ, ಇನ್ನು Polali, Kateelu, ಬಪ್ಪನಾಡು, ಕುದ್ರೋಳಿ, ಅದಾದ ನಂತರ ಶರವು ಮಹಾಗಣಪತಿ ದೇವಸ್ಥಾನ ಆಗಿರ್ಬೋದು, Kadri ದೇವಸ್ಥಾನಗಳಾಗಿರ್ಬೋದು, ಇನ್ನು ಕುತ್ತಾರು ಕೊರಗಜ್ಜನ ಆದಿಸ್ಥಳ ಕ್ಷೇತ್ರಗಳಾಗಿರ್ಬೋದು, kudupu ಅನಂತ ಪದ್ಮನಾಭ ದೇವಸ್ಥಾನ ಆಗಿರ್ಬೋದು, Mangaladevi ದೇವಸ್ಥಾನ ಆಗಿರ್ಬೋದು, ಉರ್ವ ಮಾರಿಯಮ್ಮನ ದೇವಸ್ಥಾನ ಆಗಿರ್ಬೋದು. ಇದಿಷ್ಟು ದೇವಸ್ಥಾನಗಳಲ್ಲದೆ ಬೇರೆ ದೇವಸ್ಥಾನಗಳು ಕೂಡ ಇದೆ. ಸಾಧ್ಯವಾದರೆ ಮಂಗಳೂರಿಗೆ ನೀವು ಬರ್ತೀರಿ ಅಂತ ಹೇಳಿದರೆ ಮಂಗಳೂರಿನ ದೇವಸ್ಥಾನದ ಸವಿಯನ್ನು ಸವಿದು ಹೋಗಿ ಅಂತ ಹೇಳುತ್ತಾ ಇವತ್ತಿನ ನನ್ನ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಹೇಳಿ ಅಂದುಕೊಳ್ತೇನೆ. ಮತ್ತಷ್ಟು ಮಾಹಿತಿಗಳೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ನನ್ನ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.